ಜಂಗಮಕೋಟೆಯಲ್ಲಿ ಗಣೇಶ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಭಾಗಿಯಾದ ಎರಡು ಸಾವಿರದ ಇಪ್ಪತ್ಮೂರರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಬಿವಿ ರಾಜೀವ್ ಗೌಡ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆಯಲ್ಲಿ ನೆಲೆಸಿರುವ ಗಂಗಾಧರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಗಂಗಾಧರೇಶ್ವರ ಸ್ವಾಮಿ ಗೆಳೆಯರ ಬಳಗದ ವತಿಯಿಂದ ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ಗಣೇಶನ ಹಬ್ಬದಂದು ಪ್ರತಿಷ್ಠಾಪನೆ ಮಾಡಿ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಗಣೇಶ ವಿಸರ್ಜನೆ ಮಾಡುವ ದಿನ ಗ್ರಾಮದಲ್ಲಿ ಸುತ್ತಮುತ್ತಲಿನ ಹದಿನೈದು ಉತ್ಸವ ದೇವರುಗಳ ಮೆರವಣಿಗೆ ಹಾಗೂ ವಿಶೇಷವಾಗಿ ಐದು ವರ್ಷಗಳಿಂದ ಆನೆ ಮೇಲೆ ಅಂಬಾರಿ ರೀತಿಯಲ್ಲಿ ಗಂಗಾಧರೇಶ್ವರ ಸ್ವಾಮಿಯನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಿವಿಧ ಕಲಾ ತಂಡಗಳೊಂದಿಗೆ ದೇವರುಗಳ ಮೆರವಣಿಗೆ ಮಾಡಿ ಗಣೇಶನ ವಿಸರ್ಜನೆ ಮಾಡೋದು ಇಲ್ಲಿ ಪದ್ಧತಿಯಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಎಬಿಡಿ ಗ್ರೂಪ್ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಎರಡ್ ಸಾವಿರದ ಇಪ್ಪತ್ಮೂರರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಬಿವಿ ರಾಜೀವ್ ಗೌಡ, ಜಂಗಮಕೋಟೆಯಲ್ಲಿ ಇವತ್ತು ಹಬ್ಬ ಅಂತಾನೆ ಹೇಳೋದು ಜಂಗಮಕೋಟೆಯಲ್ಲಿ ಇವತ್ತು ಹಬ್ಬ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜಂಗಮಕೋಟೆಯಲ್ಲಿ ಇವತ್ತು ಒಂಥರ ಮನೆ ಮನೆಗೂ ಹಬ್ಬದ ವಾತಾವರಣ. ಗ್ರಾಮದಲ್ಲಿ ಎಲ್ಲ ಗ್ರಾಮ ದೇವತೆಗಳ ಮೆರವಣಿಗೆ ಹಾಗೂ ಗಣೇಶ ವಿಸರ್ಜನೆ ಕಾರ್ಯಕ್ರಮ, ಗಜಮುಖ ಆನೆಯನ್ನು ತರಿಸಿ ಆನೆ ಮೇಲೆ ದೇವರನ್ನ ಇಟ್ಟು ಗ್ರಾಮದಲ್ಲಿ ಮೆರವಣಿಗೆ ಮಾಡಿ ಗಣೇಶ ವಿಸರ್ಜನೆ, ವಿಶೇಷವಾಗಿ ಗ್ರಾಮದಲ್ಲಿ ಎಲ್ಲಾ ಗ್ರಾಮ ದೇವತೆಗಳನ್ನು ಪೂಜಿಸಿ ಎಲ್ಲರಿಗೂ ಅವರವರ ಇಷ್ಟಾರ್ಥಗಳನ್ನು ಆ ಭಗವಂತ ಈಡೇರಿಸಲಿ. ಬರುವಂತಹ ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಒಳ್ಳೆಯ ಮಳೆ ಬೆಳೆಯಾಗಿ ರೈತರಿಗೆ, ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳು ಆಗಲಿ ಅಂತ ಶುಭ ಹಾರೈಸಿದ್ರು. ಈ ಸಂದರ್ಭದಲ್ಲಿ ಜಂಗಮಕೋಟೆ ಜಾನಿ, ಸಲೀಂ, ಕಂಬದಹಳ್ಳಿ ಶ್ರೀನಿವಾಸ್, ದೇವರಮಳ್ಳೂರು ರವಿ, ಗುಡಿಹಳ್ಳಿ ನರೇಂದ್ರ, ದೊಡ್ಡತೇಕಹಳ್ಳಿ ಮೂರ್ತಿ, ಆನೂರು ಚಲಪತಿ ಶ್ರೀಕಾಂತ್, ತೊಟ್ಲಿಗಾನಹಳ್ಳಿ ಮನು ಹಾಗೂ ಬಿವಿ ರಾಜೀವ್ ಗೌಡ ಅವರ ಅಭಿಮಾನಿಗಳು ಇನ್ನು ಮುಂತಾದವರು ಹಾಜರಿದ್ದರು.
ಹಬ್ಬ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಜಂಗಮಕೋಟೆಯಲ್ಲಿ ಇವತ್ತು ಒಂಥರ ಮನೆ ಮನೆಯಲ್ಲೂ ಹಬ್ಬದ ವಾತಾವರಣ. ಇವತ್ತು ಗ್ರಾಮ ದೇವತೆಗಳ ಎಲ್ಲ ಗ್ರಾಮ ದೇವತೆಗಳನ್ನ ಇವತ್ತು ಮೆರವಣಿಗೆ ಹಾಗೂ ಗಣೇಶ ವಿಸರ್ಜನಾ ಕಾರ್ಯಕ್ರಮವನ್ನು ಇವತ್ತು ಗಜಮುಖ ಆನೆನ ಕರೆಸೋದ್ರ ಮುಖಾಂತರ ಗಜಮುಖನ್ನ ಆನೆ ಮೇಲೆ ಮೆರವಣಿಗೆ ಮಾಡಿ ಇವತ್ತು ಒಂದು ವಿಸರ್ಜನಾ ಕಾರ್ಯಕ್ರಮ ಮತ್ತು ಈ ವಿಶೇಷವಾಗಿ ಇವತ್ತು ಊರೆಲ್ಲನೂ ಮೆರವಣಿಗೆ ಮಾಡಿ ಎಲ್ಲ ಗ್ರಾಮ ದೇವತೆಗಳನ್ನು ಇವತ್ತು ಪೂಜಿಸ್ತಿದ್ದಾರೆ. ಎಲ್ರಿಗೂ ಏನವರು ಉದ್ದೇಶದಿಂದ ಇಲ್ಲಿ ದೇವರುಗಳನ್ನ ಮೆರವಣಿಗೆ ಮಾಡ್ತಿದ್ದಾರೆ, ಏನು ಅವರ ಉದ್ದೇಶಗಳಿದೆ, ಆ ಎಲ್ಲ ಉದ್ದೇಶಗಳನ್ನು ಆ ಭಗವಂತ ಎಲ್ಲ ಗ್ರಾಮ ದೇವತೆಗಳು ಕೂಡ ಬಗೆಹರಿಸಲಿ, ಎಲ್ಲ ಅವ್ರ ಇಷ್ಟಾರ್ಥಗಳು ಸಿದ್ಧಿಸಲಿ. ಬರುವಂಥ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಒಳ್ಳೆ ಮಳೆ ಮಳೆ ಬೆಳೆ ಆಗಿ ರೈತರುಗಳು, ಓದಿರೋಂಥ ಮಕ್ಕಳು, ವಿದ್ಯಾಭ್ಯಾಸಗಳು ಎಲ್ಲ ಒಳ್ಳೆ ಅಭಿವೃದ್ಧಿ ಕಾರ್ಯಗಳು ಆಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.